ಎಲ್ಲರಿಗೂ ನಮಸ್ಕಾರ. ಇದು ಶನಿವಾರದಲ್ಲಾಗಿರುತ್ತೆ. ಇವತ್ತು ಬೆಳಗ್ಗೆನೇ ಯಾಕೋ ತುಂಬ ತಲೆನೋಯ್ತಾ ಇತ್ತು. ಸೊ ಹಂಗಾಗಿ ಟೀ ಮಾಡೋಣ ಅಂತ ಟೀ ಮಾಡ್ತಾ ಇದ್ದೀನಿ. ನಮ್ಮನೆಯವರು ಸ್ವಲ್ಪ ಕೆಲಸದಿಂದ ಬೇಗ ಬಂದಿದ್ದರು. ಅಣ್ಣ ಇನ್ನೂ ಮಲ್ಕೊಂಡೇ ಇದ್ದ. ಅವರು ಇಬ್ಬರು ಅವರಿಬ್ರಿಗೂ ಟೀ ಕೊಟ್ಬಿಟ್ಟು ನಾನು ಟೀ ಕುಡಿದು ಇನ್ನು ಬಾಗಿಲು ಕ್ಲೀನ್ ಮಾಡೋಣ ಅಂತ ನಾನು ಹೊರಗಡೆ ಬಂದೆ. ತುಂಬಾ ಕಸ ಇತ್ತು. ಯಾಕಪ್ಪ ಅಂತಂದರೆ ನಮ್ಮ ಪಕ್ಕದ ಬಿಲ್ಡಿಂಗ್ ಪಕ್ಕದ ಸೈಟಲ್ಲಿ ಮನೆ ಕಟ್ತಾ ಇದ್ದಾರೆ. ಸೊ ಅದರಿಂದ ತುಂಬಾ ಡಸ್ಟ್ ಬರ್ತಾ ಇರುತ್ತೆ. ಎಷ್ಟೇ ಕ್ಲೀನ್ ಮಾಡಿದ್ರು ತುಂಬ ಡಸ್ಟ್ ಬರುತ್ತೆ. ಇವರೇನಪ್ಪ ಕ್ಲೀನ್ ಮಾಡಿದಾರೋ ಇಲ್ವೋ ಅನ್ನೋ ರೀತಿ ರೇಂಜಲ್ಲಿ ತುಂಬ ಧೂಳು ಬರುತ್ತೆ. ಸೊ ಹಂಗಾಗಿ ನಾನು ಬಾಗಿಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಬಂದೆ. ಇಲ್ಲಿ ನಮ್ಮ ಮನೆಯವರು ತರಕಾರಿ ಹೆಚ್ಚ್ತಾಯಿದ್ರು, ಮತ್ತು ಅಣ್ಣ ಎಲ್ಲ ಬೆಡ್ಶೀಟ್ ಎತ್ತಿಟ್ಟಿದ್ದ. ಏನು ತಿಂಡಿ ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ಚಿತ್ರಾನ್ನ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಚಿತ್ರಾನ್ನ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಮುಂಚೆಲ್ಲ ರೈಸ್ ಇಟ್ಟಿದ್ದೆ. ರೈಸ್ ಎಲ್ಲ ಆಗಿತ್ತು. ಮತ್ತು ಅದನ್ನು ಆರ್ಲಿಕ್ಕೆ ಇಡಬೇಕಲ್ವ, ಸೊ ಹಂಗಾಗಿ ಒಂದು ಬಾಣಲೀಲಿ ನಾನು ರೈಸನ್ನು ಆರಕ್ಕಿಟ್ಟು ಒಂದು ಐದರಿಂದ ಹತ್ತು ನಿಮಿಷ. ಆನಂತರ ನಾನು ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟು ಜೀ ಅರಿಶಿನ ಹಾಕ್ಕೋಬೇಕು. ಅರಿಶಿನ ಹಾಕೊಂಡ ನಂತರ ನಾವು ಉಪ್ಪು ಹಾಕ್ಕೋಬೇಕು. ಕೆಲವರು ಮೊದಲಿಗೆ ಉಪ್ಪು ಹಾಕಿರ್ತಾರೆ, ಇಲ್ಲ ಕೆಲವರು ನಂತರ ಉಪ್ಪು ಹಾಕ್ತಾರೆ. ನಾನು ಮೊದಲಿಗೆ ಸ್ವಲ್ಪ ರೈಸ್ಗೆ ಉಪ್ಪು ಹಾಕಿದ್ದೆ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಅದು ಹಾಕಿದ ನಂತರ ನಾವು ಸ್ವಲ್ಪ ಕಾಯಿ ತುರಿನ ಹಾಕ್ಕೋಬೇಕು. ಅಂದರೆ ನೀವು ಕೆಲವರು ಜಾಸ್ತಿ ಇಷ್ಟಪಡ್ತಾರೆ, ಕೆಲವರು ಕಡಿಮೆ ಇಷ್ಟಪಡ್ತಾರೆ ಕಾಯಿ ತುರಿನ. ಸೊ ನಾನೊಂದು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ನಾನು ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಆಮೇಲೆ ಚಿಕ್ಕದಾಗಿ ಹಚ್ಕೊಂಡಿರೋ ಅಂತ ನಾನು ಕೊತ್ತಂಬರಿ ಸೊಪ್ಪನ್ನು ಸಹ ನಾನು ಈಗಲೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆನಂತರ ನಾವು ನಿಂಬೆಹಣ್ಣು ಹಿಂಡ್ಕೋಬೇಕು. ನಿಂಬೆಹಣ್ಣನ್ನ ಈಗಲೇ ಹಿಂಡ್ಕೋಬೇಕು. ಯಾಕೆ ಅಂತ ಅಂದರೆ ನಾವು ಒಗ್ಗರಣೆಯಲ್ಲಿ ಹಿಂಡ್ಕೊಂಡ್ರೆ ಸ್ವಲ್ಪ ಒಡೆದಂಗಾಗುತ್ತೆ, ಚೆನ್ನಾಗಿ ಬರಲ್ಲ, ಟೇಸ್ಟ್ ರುಚಿ ಬರಲ್ಲ. ಸೊ ಹಂಗಾಗಿ ನಾನು ಈಗಲೇ ರೈಸ್ಗೆ ನಾನು ಅದು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನೋ ಅದ್ರ ಮೇಲೇ ನಾನು ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡ್ಕೊಂಡಿದ್ದೀನಿ. ನಿಂಬೆಹಣ್ಣು ಇರೋ ಜಾಗದಲ್ಲಿ ಎಳ್ಳಿಕಾಯಿ ಹಿಂಡ್ಕೊಂಡ್ರೆ ತುಂಬಾ ಟೇಸ್ಟ್ ಸಖತ್ತಾಗಿ ಬರುತ್ತೆ ಚಿತ್ರಾನ್ನ. ಸೊ ನಮ್ಮ ಮನೆಗೆ ಎಳ್ಳಿಕಾಯಿ ಇರಲಿಲ್ಲ, ನಿಂಬೆಹಣ್ಣಿತ್ತು. ನಿಂಬೆಹಣ್ಣನ್ನೇ ಹಿಂಡ್ಕೊಂಡು ಈ ರೀತಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನಾವು ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲನ ಎಲ್ಲ ಪ್ರತಿಯೊಂದು ರೈಸ್ಗೂ ಎಲ್ಲ ಮಿಕ್ಸಬಲ್ ಆಗುತ್ತೆ. ಸೊ ಈ ರೀತಿ ಉದುದ್ರಾಗಿ ಆ ರೈಸ್ ಇತ್ತು. ನಾನು ಹಂಗಾಗಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡೆ. ಆನಂತರ ನಾನು ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಒಂದು ಕಡಾಯಿಗೆ ನಾನು ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ನಿಮ್ಗೆ ರೈಸ್ ಕ್ವಾಂಟಿಟಿ ಎಷ್ಟಿದೆಯೋ ಅಷ್ಟು ನೋಡಿಕೊಂಡು ನೀವು ಎಣ್ಣೆ ಹಾಕ್ಕೊಳ್ಳಿ. ಕೆಲವರು ಎಣ್ಣೆ ಇಷ್ಟಪಡಲ್ಲ ಜಾಸ್ತಿ. ನಮ್ಮ ಮನೆಗೂ ನಮ್ಮ ಅಣ್ಣ ಎಣ್ಣೆ ಇಷ್ಟಪಡಲ್ಲ. ಸೊ ಹಂಗಾಗಿ ನಾನು ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಮಾತ್ರ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಫಸ್ಟಿಗೆ ಕಡಲೆ ಬೀಜ ಹಾಕ್ಕೊಂಡೆ. ಅದನ್ನು ರೋ ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ರೀತಿ ಗೋಲ್ಡನ್ ಕಲರ್ ಬರೋ ತನಕ ನಾವು ಫ್ರೈ ಮಾಡ್ಕೋಬೇಕು. ನೀವು ಜಾಸ್ತಿ ಗೋಲ್ಡನ್ ಕಲರ್ ಬರೋ ತನಕ ಬಿಟ್ಕೊಂಡ್ರೆ ನೀವು ಎತ್ತುವಾಗಲೇ ಸ್ವಲ್ಪ ಸೀದೋದಂಗೆ ಆಗುತ್ತೆ. ಸೊ ಹಂಗಾಗಿ ನನಗೆ ಗೋಲ್ಡನ್ ಕಲರ್ ಬಂದಿತ್ತು, ನಾನು ಬೇಗನೆ ಎತ್ತಿಟ್ಕೊಂಡೆ. ಇನ್ನು ಅದೇ ಕಾದಿರೋ ಎಣ್ಣೆಗೆ ನಾನು ಸ್ವಲ್ಪ ಜ ಜೀರಿಗೆ ಮತ್ತು ಸಾಸಿವೆನ ಹಾಕ್ಕೊಂಡೆ. ಅದು ಕಡಲೆಬೇಳೆ ಹಾಕ್ಕೋಬೇಕಾಗಿತ್ತು, ಕಡಲೆಬೇಳೆ ಇರಲಿಲ್ಲ. ಸೊ ಅದಕ್ಕೆ ನಾನು ಸ್ವಲ್ಪ ಉದ್ದಿನಬೇಳೆನೇ ಹಾಕ್ಕೊಂಡೆ. ಉದ್ದಿನಬೇಳೆನ ಹಾಕೊಂಡ ನಂತರ ನಾವು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕು. ಫ್ರೈ ಆದ ನಂತರ ನಾನು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡೆ. ಕರ್ಬೇವಿನ ಸೊಪ್ಪು ಹಾಕಿದ ನಂತರ ನಾವು ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಹಾಕೋಕೆ, ಹಸಿ ಮೆಣಸಿನ್ಕಾಯಿ ನಾನು ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿನ ಮಾತ್ರ ತೊಗೊಂಡಿದ್ದೀನಿ. ನಮ್ಮ ಮನೇಲಿ ಜಾಸ್ತಿ ಖಾರ ಯಾರೂ ಇಷ್ಟಪಡಲ್ಲ, ಯಾಕಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ ಹಸಿರು ಮೆಣಸಿನ್ಕಾಯಿ ತಿಂದರೆ ಅಂತ ಅಂದ್ಬಿಟ್ಟು ನಾನು ನಾಲ್ಕರಿಂದ ಐದು ತೊಗೊಂಡಿದ್ದೀನಿ. ನೀವು ಯಾವಾಗಲೂ ಚಿತ್ರಾನ್ನಕ್ಕೆ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು ಹಸ್ರುಗಾಯಿನ.
ಆ ರೋಸ್ಟ್ ಮಾಡ್ಕೊಂಡ ನಂತರ ನಾವು ಚಿಕ್ಕದಾಗಿ ಹಚ್ಕೊಂಡಿರೋ ಅಂಥ ಈರುಳ್ಳಿನ ಹಾಕೋಬೇಕು. ಈರುಳ್ಳಿನ ಹಾಕಿದ ಮೇಲೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕಿ, ಆಲ್ರೆಡಿ ರೈಸ್ಗೆ ನಾವು ಅರಿಶಿನ ಹಾಕಿ ಮಿಕ್ಸ್ ಮಾಡ್ಕೊಂಡಿರೋದ್ರಿಂದ ಇಲ್ಲಿ ಒಂದು ಚಿಟಿಕೆ ಅಷ್ಟು ಮಾತ್ರ ಹಾಕೋಬೇಕು. ಚಿಟಿಕೆ ಅಷ್ಟು ಹಾಕ್ಕೊಂಡು ಈ ರೀತಿ ಫ್ರೈ ಆದ ನಂತರ ನಾವು ಮೊದಲಿಗೆ ಮಿಕ್ಸ್ ಮಾಡ್ಕೊಂಡಿರೋಂಥ ರೈಸನ್ನು ಇದ್ರೊಳಗಡೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಯಾಕಂದರೆ ನಾವು ಒಗ್ಗರಣೆ ಮಾಡಿರೋದೆಲ್ಲ ತಳದಲ್ಲೇ ಇರುತ್ತಲ್ವ. ಸೊ ಹಂಗಾಗಿ ಅದೆಲ್ಲ ಮೇಲೆ ಬರೋ ಥರ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವು ಆಗಲೇ ಏನು ಫ್ರೈ ಮಾಡ್ಕೊಂಡಿದ್ವಿ ಕಡಲೆ ಬೀಜನ ಅದನ್ನು ಹಾಕೋಬೇಕು. ಯಾಕಪ್ಪ ಲಾಸ್ಟಿಗೆ ಹಾಕೋಬೇಕು ಅಂದರೆ ಒಂಥರ ಕ್ರಂಚಿಯಾಗಿ ಚೆನ್ನಾಗಿರುತ್ತೆ ಚಿತ್ರಾನ್ನ. ಸೊ ಹಂಗಾಗಿ ಈಗ ಹಾಕ್ಕೊಂಡು ನಾವು ಅದ್ರ ಮೇಲೆ ಚಿಕ್ಕದಾಗಿ ಹಚ್ಚಿರೋಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡೋದ್ರಿಂದ ಚಿತ್ರಾನ್ನ ರೆಡಿ ಆಗುತ್ತೆ. ಇನ್ನು ಚಟ್ನಿ ಮಾಡ್ಕೋಬೇಕು. ಚಿತ್ರಾನ್ನಕ್ಕೆ ಚಟ್ನಿ ಇದ್ದರೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಅಣ್ಣ ಬಾಕ್ಸಿಗೆ ತೊಗೊಂಡೋಗೋದ್ರಿಂದ ನಾನು ಚಟ್ನಿ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಕಡಾಯಿಗೆ ಒಂದು ನಾಲ್ಕರಿಂದ ಐದು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಂದು ಅರ್ಧ ಬೆಳ್ಳುಳ್ಳಿನ ಹಾಕ್ಕೋಬೇಕು. ಬೆಳ್ಳುಳ್ಳಿ ಹಾಕೊಂಡ ನಂತರ ನಾವು ಕರ್ಬೇವಿನ ಸೊಪ್ಪನ್ನು ಹಾಕ್ಕೋಬೇಕು. ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ ಚಟ್ನಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇನ್ನು ನಾನು ಕಡಲೆ ತೊಗೊಂಡಿದ್ದೆ, ಕಡಲೆ ಒಂದು ಇಡೀ ಕಡಲೆ ತೊಗೊಂಡಿದ್ದೆ. ಕಡಲೆನೂ ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೇಕು. ಅದು ಒಂದು ಹತ್ತರಿಂದ ಹದಿನೈದು ಕಾಳಿನಷ್ಟು ಜೀರಿಗೆ ತೊಗೊಳ್ಳಿ, ಯಾಕೆಂದರೆ ನಾನು ಜಾಸ್ತಿ ಚಟ್ನಿ ಮಾಡ್ತಾಯಿಲ್ಲ, ಜಾಸ್ತಿ ಹಾಕೋದ್ರಿಂದ ಅದೇ ಸ್ಮೆಲ್ ಆಗುತ್ತೆ. ನಮ್ಮ ಮನೇಲಿ ಅದು ನಮ್ಮ ಅಣ್ಣ ಜೀರಿಗೆ ಜಾಸ್ತಿ ಇಷ್ಟಪಡಲ್ಲ, ಹಂಗಾಗಿ ನಾನು ಸ್ವಲ್ಪ ಜೀರಿಗೆ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಸ್ವಲ್ಪ ಅದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಎಣ್ಣೆನ ಹಾಕ್ಕೋಬೇಕು. ಜಾಸ್ತಿ ಎಣ್ಣೆ ಹಾಕ್ಕೋಬೇಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾವು ಹುರಿಯೋದ್ರಿಂದ ಚಟ್ನಿ ತುಂಬಾ ಚೆನ್ನಾಗಿ ಬರುತ್ತೆ. ಯಾಕೆ ಈ ರೀತಿ ಎಣ್ಣೆ ಹಾಕಿ ಎಲ್ಲ ಹುರ್ಕೋಬೇಕು ಅಂತಂದರೆ ನಿಮ್ಗೆ ಆಮೇಲೆ ಲಾಸ್ಟಲ್ಲಿ ಹೇಳ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ನಾನು ಕಾಯಿ ತುರಿನ ಹಾಕ್ಕೊಂಡೆ. ಕಾಯಿ ತುರಿ ಹಾಕ್ಕೊಂಡ್ಮೇಲೆ ನಾನು ಸ್ವಲ್ಪ ಕಡಿಮೆ ಉರಿಲಿ, ಯಾವಾಗಲೂ ಕಡಿಮೆ ಉರಿಲೇ ಇಟ್ಕೋಬೇಕು. ಜಾಸ್ತಿ ಉರಿ ಇಟ್ಕೊಂಡಾಗ ಏನಾಗುತ್ತೆ ಅಂತಂದರೆ ಅದು ಬೇಗ ಕಾಯಿ ತಳ ಹಿಡಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಕಡಿಮೆ ಇಟ್ಕೊಂಡು ಅದನ್ನು ಫ್ರೈ ಮಾಡಿಕೊಂಡೆ. ಅದು ಸ್ವಲ್ಪ ಫ್ರೈ ಆದ ನಂತರ ನಾನು ಅದನ್ನೆಲ್ಲನ ಮಿಕ್ಸಿಗೆ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡೆ. ಅದಕ್ಕೆ ಉಪ್ಪು ಹಾಕೋದನ್ನು ನಾನು ಮರ್ತಿದ್ದೆ. ಸೊ ಆಮೇಲೆ ನಾನು ಉಪ್ಪು ಹಾಕ್ಕೊಂಡು ಒಂದು ಅರ್ಧ ಟೀ ಸ್ಪೂನಷ್ಟು, ನಮ್ಮ ಮನೇಲಿ ಜಾಸ್ತಿ ಕಡಲೆ ಬೀಜದ ಪೌಡ್ರ್ ಇರಲಿಲ್ಲ, ಸ್ವಲ್ಪ ಇತ್ತು. ಸೊ ಒಂದು ಒಂದು ಸ್ಪೂನಷ್ಟು ಕಡಲೆ ಬೀಜದ ಪೌಡ್ರ್ ಹಾಕಿ ಉಪ್ಪು ಹಾಕ್ಬಿಟ್ಟು ಮಿಕ್ಸಿ ಇದು ಮಾಡಿಕೊಂಡೆ. ನಿಮಗೆ ಆಗಲೇ ಹೇಳಿದ್ನಲ್ವ ಸ್ವಲ್ಪ ಹುರ್ಕೊಂಡು ಮಾಡಬೇಕು ಅಂತ. ಅದನ್ನು ಯಾಕೆ ಹುರಿಬೇಕು ಅಂತಂದರೆ ಇವಾಗ ಬೇಸಿಗೆ ಸ್ಟಾರ್ಟ್ ಆಗಿರೋದ್ರಿಂದ ಸ್ವಲ್ಪ ಬೇಗ ಹಾಳಾಗುತ್ತೆ ಚಟ್ನಿ. ಕಾಯಿ ಹಾಕಿರ್ತೀವಲ್ವ, ಸೊ ಹಾಗಾಗಿ ಬೇಗ ಹಾಳಾಗುತ್ತೆ ಅಂದ್ಬಿಟ್ಟು ನಾವು ಕಾಯಿ ಚಟ್ನಿ ಆಗಲಿ ಕಡಲೆ ಬೀಜದ ಚಟ್ನಿ ಆಗಲಿ ನಾವು ಈ ರೀತಿ ಫ್ರೈ ಮಾಡಿಕೊಂಡು ಹುರ್ಕೊಂಡು ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗೂ ಇರುತ್ತೆ ಮತ್ತು ಬೇಗ ಚಟ್ನಿ ಹಾಳಾಗಲ್ಲ. ಇನ್ನು ಅಣ್ಣಂಗೆ ಟೈಮ್ ಆಯಿತು ಅಂತಂದ್ಬಿಟ್ಟು ನಾನು ಆ ಬಾಕ್ಸಿಗೆ ತಿಂಡಿ ತುಂಬೋಣ ಅಂತ ಅಂದ್ಬಿಟ್ಟು ಚಿತ್ರಾನ್ನ ತುಂಬಿಟ್ಟೆ. ಇನ್ನೊಂದು ಬಾಕ್ಸಲ್ಲಿ ನಾನು ಚಟ್ನಿ ಹಾಕಿ ಚಟ್ನಿ ತುಂಬಿಟ್ಟೆ. ಅವ್ನು ಸ್ವಲ್ಪ ಹೊರಗಡೆ ಕ್ಲೈಂಟ್ಸ್ ಮೀಟಿಂಗ್ ಇದೆ ಅಂತ ಹೊರಗಡೆ ಬೇಗ ಹೋಗಬೇಕು, ಬೇಗ ತುಂಬಮ್ಮ ಅಂತ ಹೇಳ್ದ. ಸೊ ಅವನಿಗೂ ಬೇಗ ರೆಡಿ ಮಾಡಿಕೊಟ್ಟೆ, ಅವನು ಬೇಗ ಹೋದ. ಇನ್ನು ಮನೆಯಲ್ಲಿ ಪಾತ್ರೆ ತುಂಬ ಜಾಸ್ತಿ ಇತ್ತು, ಹಂಗಾಗಿ ಪಾತ್ರೆ ತೊಳೆಯೋಣ ಅಂತ ಅಂದ್ಬಿಟ್ಟು ಪಾತ್ರೆ ತೊಳಿತಾ ಇದ್ದೆ. ನನಗೆ ಅವಾಗಿಂದ ಅವಾಗ ಕ್ಲೀನ್ ಮಾಡಿಕೊಂಡ್ರೆ ಮಾತ್ರ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಸೊ ಹಂಗಾಗಿ ಬೇಗ ಪಾತ್ರೆ ತೊಳೆದ್ಬಿಟ್ಟು ಸಿಂಕೆಲ್ಲ ಕ್ಲೀನ್ ಮಾಡಿಕೊಂಡೆ. ಪಾತ್ರೆ ಆದ ನಂತರ ಪ್ರತಿದಿನವೂ ನಾನು ಸಿಂಕ್ ತೊಳಿಬೇಕು, ಇಲ್ಲಾಂದರೆ ನನಗೆ ಸಮಾಧಾನ ಆಗೋಲ್ಲ. ಸೊ ಈ ರೀತಿ ನಾನು ಸಿಂಕೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ನಾನು ಒಲೆ ಕ್ಲೀನ್ ಮಾಡೋಣ ಅಂತ ಬಂದೆ, ಗ್ಯಾಸ್ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು. ಮೊದಲಿಗೆ ನಾನು ವಾಲ್ಸ್ ಎಲ್ಲ ಕ್ಲೀನ್ ಮಾಡ್ತೀನಿ, ಯಾಕಪ್ಪ ಅಂದರೆ ಅಡುಗೆ ಮಾಡಿದ್ದೆಲ್ಲ ಸಿಡ್ತಿರುತ್ತೆ ಅಲ್ವಾ, ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡ ನಂತರ ನಾನು ನೀಟಾಗಿ ಒಲೆನೆಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನು ತಿಂಡಿ ತಿನ್ನೋಕ್ಕೆ ಬ ನಮ್ಮ ಮನೆಯವ್ರು ಕರೀತಾಯಿದ್ರು, ನಮ್ಮ ಮನೆಯವ್ರು ಆಲ್ರೆಡಿ ತಿಂಡಿ ಹಾಕ್ಕೊಂಡು ತಿಂತಾಯಿದ್ರು. ಸೊ ನಾನು ತಿಂಡಿ ತಿನ್ನೋಣ ಅಂತ ಬಂದೆ. ಇವತ್ತಿನ ರೆಸಿಪಿ ಈ ರೀತಿ ಇತ್ತು. ನೀವು ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಅಂದ್ಬಿಟ್ಟು ನೀವು ಕಮೆಂಟಲ್ಲಿ ತಿಳಿಸಿ. Thank you all, bye.